ನೀವು ಹಲವಾರು ಹೋರಾಟಗಾರರನ್ನ ಭೇಟಿಯಾಗಿರ್ತೀರಿ ನಿಮ್ಮಂತೆಯೇ. ನೀವು ಹೇಗೆ ನಿಮಗೆ ಭಿನ್ನ ಅಂತ ಅನ್ನಿಸ್ತೀರಿ?
ನಾನು ಭಿನ್ನ ಅಂತ ಅನ್ಕೊಂಡೇ ಇಲ್ಲ, ಇನ್ನೂ ಕಲಿಬೇಕು, ಇನ್ನ ಕಲಿತಿದ್ದೀನಿ.
ಹ್ಮ್
ಎಲ್ಲರೂ ಅಂತಾರೆ ನೀವು ದೊಡ್ಡವರು, ನೀವು ಆಲ್ರೆಡಿ ಅಂದ್ರೆ ಸ್ವಲ್ಪ ಹೆಸರು ಮಾಡಿರೋ ವಿಚಾರದಲ್ಲಿ ನೀವು ಆಲ್ರೆಡಿ ಬೆಳೆದು ಬಿಟ್ಟಿದ್ದೀರಿ, ನೀವು ದೊಡ್ಡವರು, ತುಂಬಾ ತಿಳಿದು ಬಿಟ್ಟಿರಿ ಅಂತಾರೆ.
ಹ್ಮ್
ಇಲ್ಲ, ಮಾ ಹೋರಾಟ ಅನ್ನೋದು ಯಾವತ್ತೂ ಅಂತ್ಯ ಅಲ್ಲ.
ಹ್ಮ್ ಹ್ಮ್
ನಾವು ಹೇಗೆ ಓದೋದನ್ನ ನಾವು ಓದೋದನ್ನ ಯಾವತ್ತೂ ಅಂತ್ಯ ಅಂತ ಯಾವಾಗ ಅನ್ಕೊಂಡಿಲ್ವೋ, ಎಷ್ಟು ಓದಿದ್ರು ಓದ್ತಾನೆ ಇರ್ಬೇಕು ಅನ್ಸುತ್ತಲ್ಲ, ಹಾಗೆ ಹೋರಾಟ ಒಂದೊಂದು ಪ್ರಕರಣ ಒಂದೊಂದು ವಿಚಾರವನ್ನ ಕಲಿಸುತ್ತೆ ನಮ್ಗೆ.
ಹ್ಮ್ ಹ್ಮ್ ಹ್ಮ್
ಹಾಗೇನೆ ಅಂಥವ್ರಿಗೆ ನಾವು ಒಂದು ಹೇಳುವಂಥದ್ದು, ನಿಮ್ಮಿಂದ ಏನಾದ್ರು ಸಲಹೆ ಇದ್ರೆ ಕೊಡಿ, ನಾನು ಕಲ್ತಿದ್ದೀನಿ, ನಾನು ಬೆಳೆದಿದ್ದೀನಿ ಅನ್ನೋ ವಿಚಾರನ ಸೈಡ್ಗಿಟ್ಟು ನನ್ನ ಹೋರಾಟಕ್ಕೆ ಏನಾದ್ರು ಮಾರ್ಗದರ್ಶನ ಕೊಡೋದಾದ್ರೆ ಖಂಡಿತ ಕೊಡಿ ಅಂತ ಚಿಕ್ಕ ಹುಡುಗನ್ನು ಕೇಳಿದೀವಿ, ವಯಸ್ಸಾದವರು ಕೇಳಿದೀವಿ, ಅಂದ್ರೆ ಈಗ ಹೋರಾಟ ಮಾಡ್ತಿರೋರ್ನು ಕೇಳಿದೀವಿ, ಆಲ್ರೆಡಿ ಹೋರಾಟ ಮಾಡ್ತಿರುವಂತಹ ಬೆಳೆದಿರುವಂತಹ ದೊಡ್ಡ ದೊಡ್ಡವ್ರನ್ನು ಕೇಳಿದೀವಿ.
ಹ್ಮ್ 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 ರೈಟ್. ನಿಮ್ಮ ಹೋರಾಟದ ಈ ಜೀವನದಲ್ಲಿ ಈಗ ನೀವು ಹೇಳ್ತಾ ಇದ್ರಿ ಒಂದೇ ಸಲಕ್ಕೆ ಮುನ್ನೂರು ಜನ ಆ ಒಂದು ಶಿಬಿರವನ್ನು ಅಟೆಂಡ್ ಮಾಡ್ತಾರೆ ಅನ್ನೋದಾದ್ರೆ ಅಲ್ಲಿ ಮಹಿಳಾ ಹೋರಾಟಗಾರರು ಇದ್ರಾ?
ಮಹಿಳಾ ಒಂದು ಸ್ವಲ್ಪ ಜನ ಇದ್ರು, ಒಂದು ಹದಿನೈದರಿಂದ ಇಪ್ಪತ್ತು ಜನ ಇವತ್ತಿಗೂ ಇದ್ದಾರೆ.
ಹಾ ಹಾ
ಯಾಕೆ ಮಹಿಳಾ ಹೋರಾಟಗಾರರು ಅನ್ನೋದಕ್ಕಿಂತ ಎಲ್ರಿಗೂ ನನಗೆ ಬೇಕಾಗಿರುವಂತಹ ದಾಖಲಾತಿಗಳನ್ನ ಪಡ್ಕೊಳ್ಳೋದಕ್ಕೆ ಮಾಹಿತಿ ಹಕ್ಕು ಕಾಯ್ದೆ ಬೇಕಾಗಿದೆ ಅನ್ನೋದು ಗೊತ್ತಿದೆ.
ಹ್ಮ್
ಹಾಗಾಗಿ ಮಾಹಿತಿ ಹಕ್ಕು ಕಾ ಎಷ್ಟೋ ಜನಕ್ಕೆ ಅರ್ಜಿ ಬರೆದ ಬರೆದಾದ ಮೇಲೆ ಮೂರ್ ಮೂರು ತಿಂಗಳು ವೇಟ್ ಮಾಡ್ಕೊಂಡು ಕೂತಿದ್ದಾರೆ, ನನಗಿನ್ನ ಮಾಹಿತಿ ಬಂದಿಲ್ಲ ಮಾಹಿತಿ ಬಂದಿಲ್ಲ ಅಂತೇಳಿ ಬರುತ್ತೆ ಅಂತ ಕಾಯ್ತಿರೋದು.
ಹ್ಮ್ ಹ್ಮ್ ಮತ್ ಬರುತ್ತೆ ಬರುತ್ತೆ ಅಂತಾನು ವೇಟ್ ಮಾಡ್ತಾರೆ.
ಬಟ್ ಅವ್ರಿಗೆ ಗೊತ್ತಿಲ್ಲ, ಮೂವತ್ತು ದಿನ ಆದ ತಕ್ಷಣ ಮೂವತ್ತೊಂದನೇ ದಿನಕ್ಕೆ ನಾವು ಪ್ರಥಮ ಮೇಲ್ಮನವಿ ಹಾಕ್ಬೇಕು, ಅಲ್ಲೂ ನಮಗೆ ಮಾಹಿತಿ ಕೊಟ್ಟಿಲ್ಲ ಅಂದ್ರೆ ಆಯೋಗಕ್ಕೆ ಹೋಗ್ಬೇಕು ಅನ್ನೋದು ಗೊತ್ತಿಲ್ಲ.
ಹಾ ಹಾ ಹ್ಮ್
ಅದನ್ನ ತಿಳ್ಕೊಳ್ಳೋಕ್ಕೆ ಆ ಬರೋರಿದ್ದಾರೆ ಇವತ್ಕೊಂಡು ಬಂದಿದ್ರು ಸಹ.
ಹ್ಮ್ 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 ರೈಟ್. ನಿಮ್ಮ ಈ ಹೋರಾಟದ ಜೀವನ ನಿಮ್ಗೆ ಆತ್ಮತೃಪ್ತಿಯನ್ನ ಕೊಟ್ಟಿದ್ಯಾ?
ಇನ್ನೂ ಇಲ್ಲ ಮೇಡಮ್, ಇನ್ನೂ ಇಲ್ಲ.
ಹಾ ಹ್ಮ್
ನನಗೆ ಇನ್ನೂ ದೊಡ್ಡ ಮಟ್ಟಕ್ಕೆ ಸಾಧಿಸ್ಬೇಕು ಅನ್ನೋ ಒಂದು ಆಸೆ ಇದೆ.
ಹ್ಮ್
ಭ್ರಷ್ಟಾಚಾರನ ನನ್ನೊಬ್ಬನಿಂದ ಕಡಿಮೆ ಮಾಡ್ಲಿಕ್ಕೆ ಆಗೋದಿಲ್ಲ ಅಥವಾ ನಿಲ್ಸೋಕ್ಕಾಗೋದಿಲ್ಲ.
ಹ್ಮ್ ಹ್ಮ್
ನನ್ನಂಥ ಹೋರಾಟಗಾರರು ಹಳ್ಳಿ ಹಳ್ಳಿಲಿದ್ದಾರೆ, ಅವ್ರಿಗೆ ಒಂದು ಮಾರ್ಗದರ್ಶನ ಸಿಗ್ತಿಲ್ಲ, ಮತ್ತೆ ಒಂದು ಬೆನ್ನಿಂದ ನಿಂತ್ಕೊಂಡು ನಾನು ಇದೀನಿ ಅನ್ನೋ ಒಂದು ಭುಜಕ್ಕೆ ಭುಜ ಕೊಡೋ ವ್ಯಕ್ತಿಗಳಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಎಲ್ಲೋ ಒಂದು ಕಡೆ ನನಗೆ ಆತ್ಮತೃಪ್ತಿ ಯಾಕಿಲ್ಲ ಅನ್ನೋದ್ರ ಅವ್ರನ್ನೆಲ್ಲರೂ ಒಂದು ಶಕ್ತಿಯಾಗಿ ಮಾಡಬೇಕು. ಅವರವರ ಆ ಪಂಚಾಯತಿಲಿ ನಡೆಯುವಂಥ ಹಗರಣಗಳನ್ನ ಅವ್ರು ಧ್ವನಿ ಎತ್ತಿದ್ರೆ ಸಾಕು, ಅಥವಾ ಅವರ ಹಳ್ಳಿಗೆ ಏನೇನು ಅನುದಾನಗಳು ಬರ್ತವೆ ಅದನ್ನ ಸದುಪಯೋಗ ಮಾಡ್ಕೋಬೇಕು.
ಹ್ಮ್
ಆವಾಗ ನನಗೆ ಆತ್ಮತೃಪ್ತಿ ಬರ್ತದೆ.
ಹೋರಾಟಗಾರರು ಊರಿನ ಜನರ ಮನಸ್ಸನ್ನ ಗೆದ್ದು ಬಿಡ್ತಾರೆ, ಆದ್ರೆ ಕುಟುಂಬದ ಮನಸ್ಸನ್ನ ಗೆಲ್ಲೋದಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನುವಂಥ ಒಂದು ಮಾತಿದೆ, ಹೌದಾ? ಅಂಥದ್ದೇನಾದ್ರೂ ಘಟಿಸಿದ್ಯಾ?
ಅದು ಸುಳ್ಳೆ ಮೇಡಮ್, ಯಾರನ್ನೂ ಗೆಲ್ಲೋದಕ್ಕಾಗೋದಿಲ್ಲ.
ಅಯ್ಯೋ, ಓಕೆ, ಹೌದು ಹೌದು,
ಹೋರಾಟಗಾರರು ಫ್ಯಾಮಿಲಿನೂ ಗೆಲ್ಲ, ಈಗ ನಾನು ಹೇಳಿದ್ನಲ್ಲ ಊರಲ್ಲಿ ಅಂತ ವಿಚಾರ ಬಂದಾಗ ಊ ನನ್ನ ಸ್ವಂತ ಊರಲ್ಲಿ ಆ ಸರ್ಕಾರಿ ಜಾಗ ಅಕ್ರಮ ಮಾಡ್ಕೊಂಡಿರೋರಿಗೆ ಸಪೋರ್ಟ್ ಮಾಡಿದ್ರೆ ಹೊರತು ಹೋರಾಟ ಮಾಡೋನು ಸಪೋರ್ಟ್ ಮಾಡಲಿಲ್ಲ.
ನಿಮ್ಮವರೇ ನಿಮ್ಮೂರ್ನವರೇ.
ನಮ್ಮೂರಿನವರೇ ಅಕ್ರಮವಾಗಿ ಯಾರು ಸರ್ಕಾರಿ ಜಾಗನ ಒತ್ತುವರಿ ಮಾಡಿ ಮನೆ ಕಟ್ಕೊಂಡು ಅಂಗಡಿ ಮುಂಗಟ್ಟುಗಳು ಕಟ್ಕೊಂಡಿದಾರೋ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದಾರೆ ಹೊರತು ಒಬ್ಬ ಯುವಕ ಹೋರಾಟ ಮಾಡ್ತಿದ್ದಾನೆ ಯಾಕೆ ಅಂತಾನೂ ಹೇಳಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ನನ್ನ ಹೋರಾಟ ಆ ಜಾಗಗಳಿದ್ರೆ ಮುಂದೊಂದಿನ ಪೊಲೀಸ್ ಸ್ಟೇಷನ್ ಆಗ್ಬೋದು, ಸರ್ಕಾರಿ ಆಸ್ಪತ್ರೆಗಳಾಗ್ಬೋದು, ಅಂಗನವಾಡಿ ಜಾಗ ಸಿಗ್ಬೋದು. ಇವತ್ತು ಅಂಗನವಾಡಿ ಇದೆ, ನಾನು ನಮ್ಮ ತಂದೆ ಓದಿರೋ ಸ್ಕೂಲಲ್ಲೇ ಅಂಗನವಾಡಿ ಇವತ್ತು ನಡೀತಿರುವಂಥದ್ದು. ಅದು ಇವತ್ತು ನಾಳೆ ಬಿದ್ದೋಗ್ಬೋದು, ಅದಕ್ಕೆ ಜಾಗ ಇಲ್ಲ ಕೇಳಿದ್ರೆ, ಬಟ್ ಜಾಗ ಇದಾವೆ, ಅದನ್ನ ಉಳಿಸ್ಕೊಳ್ಳೋದಕ್ಕೆ ಯಾರು ಮುಂದೆ ಬರ್ತಿಲ್ಲ.
ಹ್ಮ್. ಹ್ಮ್. ಹ್ಮ್.
ಆ ವಿಚಾರದಲ್ಲಿ ಆಟದ ಮೈದಾನಗಳಿಲ್ಲ.
ಹ್ಮ್.
ಆ ವಿಚಾರದಲ್ಲಿ ನನ್ಗೆ ಜಾಗ ಇರ್ಲಿ ಅಂತ ನಮ್ಮ ಆಸೆ, ಆದ್ರೆ ಊರಿನ ಜನಗಳು ಅವ್ರಿಗೆ ಸಪೋರ್ಟ್ ಮಾಡುವಂಥದ್ದು. ಹಾಗಾಗಿ ನನ್ನ ಮೇಲೆ ಹಲ್ಲೆ ಆದಂಥದ್ದು.
ಹ್ಮ್.
ಊರಿನ ಜನಗಳು ಮೆಚ್ಚಕ್ಕಾಗೋದಿಲ್ಲ, ಮೊದಲಿಗೆ ಫ್ಯಾಮಿಲಿನೂ ಮೆಚ್ಚಕ್ಕಾಗೋದಿಲ್ಲ.
ಹ್ಮ್. ರೈಟ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.